Hi friends, welcome to my channel. ಇವತ್ತಿನ ವಿಡಿಯೋ ಎಲ್ಲ ಹೆಂಗಸರಿಗೆ ಡೆಡಿಕೇಟೆಡ್. ಯಾಕೆ ಗೊತ್ತಾ, ನಾವು ಹೆಂಗಸು ತಾನೇ ಮೂರೊತ್ತು ಅಡುಗೆ ಮನೇಲಿರ್ತೀವಿ. ಸೊ ಇವತ್ತು ಒಂದು ಬ್ರೇಕ್ಫಾಸ್ಟು, ಡಿನ್ನರು ಮತ್ತು ಈವ್ನಿಂಗ್ ಸ್ನ್ಯಾಕ್ಸು ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಸೈ ಅನ್ನೋ ಒಂದು ಬ್ರೇಕ್ಫಾಸ್ಟ್ ತಂದಿದ್ದೀನಿ. ಏನು ಅಂತೀರಾ? ನೀವು ಯೂಶ್ವಲಿ ಹತ್ತು ಚಪಾತಿ ಮಾಡಬೇಕಾದ್ರೆ ಹತ್ತು ಸಲ ಚಪಾತಿನ ಹೊಸ್ಕೊಳ್ತೀರಾ. ನಾನಿವತ್ತು ಒಂದೇ ಒಂದು ಚಪಾತಿ ಹೊಸ್ಕೊಂಡು ಅದರಲ್ಲಿ ಹತ್ತು ಚಪಾತಿ ಮಾಡ್ತಾಯಿದ್ದೀನಿ. ಅರ್ಥ ಆಗಲಿಲ್ವಾ? ಒಂದೇ ಒಂದು ಚಪಾತಿ ಹೊಸ್ಕೊಳ್ಳೋದು, ಅದರಲ್ಲಿ ಹತ್ತು ಚಪಾತಿ ಮಾಡ್ತಾಯಿದ್ದೀನಿ. ಅರ್ಥ ಆಯ್ತಾ? ಅರ್ಥ ಆಗಲಿಲ್ವಾ ಇನ್ನು? ಬನ್ನಿ ಇವತ್ತಿನ ವೀಡಿಯೋ ನೋಡೋಣ. ನಾನಿಲ್ಲಿ ಒಂದು ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ಸುಮಾರು ಇದರಲ್ಲಿ ಹತ್ತು ಚಪಾತಿ ಮಾಡ್ತಾಯಿದ್ದೀನಿ. ಬಟ್ ನಾನು ಹತ್ತು ಚಪಾತಿ ಹೊಸ್ಕೊಳ್ತಿಲ್ಲ, ಒಂದೇ ಒಂದು ಚಪಾತಿಲಿ ಹತ್ತು ಚಪಾತಿ ತೋರಿಸ್ತೀನಿ ನಿಮಗೆ, ಓಕೆನಾ? ಇದಕ್ಕೆ ನಾನು ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು, ಸ್ವಲ್ಪ ಹಾಲು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನಾನೆಲ್ಲೂ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಿಲ್ಲ, ಅದೇ ವಿಶೇಷ. ಸೊ ಅದಕ್ಕೆ ನಮ್ಮ ಚಪಾತಿ, ಪರಾಟ ಏನಾದರೂ ಅನ್ನಿ ಅದು ಬೆಳ್ಳಕ್ಕಿರಲಿ ಅಂತ ಅಷ್ಟೇ. ಸೊ ನೀವು ಬೇಕಾದರೆ ಡಯಟ್ ಮಾಡೋರಾದರೆ ಮೈದಾ ಸ್ಕಿಪ್ ಮಾಡಿಬಿಟ್ಟು ಗೋಧಿ ಹಿಟ್ಟು ಹಾಕ್ಕೊಳ್ಳಿ, ಓಕೆನಾ? ಡನ್. ಇದನ್ನು ಚೆನ್ನಾಗಿ ನಾದಬೇಕು. ಎಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ನಮ್ಮ ಚಪಾತಿ. ಯೂಶ್ವಲಿ ನೀವು ಹತ್ತು ಚಪಾತಿ ಲಟ್ಟಿಸಿ ಹತ್ತು ಚಪಾತಿ ಸುಡ್ತೀರ. ನಾನಿವತ್ತು ಒಂದೇ ಒಂದು ಚಪಾತಿ ಸುಟ್ಬಿಟ್ಟು ಹತ್ತು ಚಪಾತಿ ಮಾಡ್ತೀನಿ, ಒಂದೇ ಒಂದು ಚಪಾತಿನೇ. ಬನ್ನಿ ಇವತ್ತಿನ ವೀಡಿಯೋ ನೋಡೋಣ. ಈ ಥರ ಕಲಿಸ್ಬಿಟ್ಟು ಅದಕ್ಕೆ ಒಂದೇ ಒಂದು ತೊಟ್ಟು ಎಣ್ಣೆನೋ ಅಥವಾ ತುಪ್ಪನೋ ಹಾಕಿ ಕಲಸಿಡಿ. ನಾನಿಲ್ಲಿ ತುಪ್ಪ ಹಾಕಿ ಕಲಸಿಟ್ಕೊಳ್ತಾ ಇದ್ದೀನಿ, ಓಕೆನಾ? ಒಂದು ಐದು ನಿಮಿಷ ನೆನಿಬೇಕಂತ ಏನೂ ಇಲ್ಲ, ಇದು ಚೆನ್ನಾಗಿ ಇದನ್ನು ಕಲಿಸ್ಬಿಟ್ಟು ಒಂದು ಎರಡು ಸೆಕೆಂಡ್ ಮುಚ್ಚಿಬಿಡೋಣ. ಎರಡೇ ಎರಡು ಸೆಕೆಂಡ್. ಆ ಕಡೆ ತವಾ ಇಟ್ಕೊಳ್ಳೋಣ ಕಾಯಕ್ಕೆ. ಅಷ್ಟೊತ್ತಿಗೆ ಇದು ಎರಡು ನಿಮಿಷ ನೆಂದರೆ ಸಾಕು ನಮ್ಮ ಮೈದಾ, ಓಕೆನಾ? ಚೆನ್ನಾಗಿ ನಾದಬೇಕು. ಅದೆಷ್ಟು ಚೆನ್ನಾಗಿ ನಾವು ಮಸಾಜ್ ಮಾಡ್ತೀವೋ ಅಷ್ಟು ಸಾಫ್ಟಾಗಿ ಬರುತ್ತೆ ನಮ್ಮ ಚಪಾತಿ, ಓಕೆನಾ ಫ್ರೆಂಡ್ಸ್? ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಈ ಟ್ರಿಕ್ಸು ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯಾರಪ್ಪ ಹತ್ತು ಚಪಾತಿ ಹೊಸಿತಾರೆ ಬೇಜಾರು ಅನ್ನೋರಿಗೆ ಇದು ಸೂಪರಾಗಿರೋ ಒಂದು ಟ್ರಿಕ್. ಎರಡು ನಿಮಿಷ ನೆನೆ ಹಾಕಿದ್ದೆ ಸಾಕು. ಈ ಕಡೆ ತವಾನು ಚೆನ್ನಾಗಿ ಕಾಯೋಕ್ಕಿಟ್ಟಿದ್ದೀನಿ. ತವಾನು ಚೆನ್ನಾಗಿ ಹೊಗೆ ಬರೋಂಗೆ ಕಾಯಬೇಕು, ಓಕೆನಾ ಫ್ರೆಂಡ್ಸ್? ಈಗ ನಮ್ಮ ಚಪಾತಿ ಪಟ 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 ಅಂತ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಸುಮಾರು ಒಂದು ಹತ್ತು ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಎಲ್ಲ ಈಕ್ವಲ್ ಸೈಜಲ್ಲಿ. ಮಾಮೂಲಿ ಗೊತ್ತಲ್ಲ ನಿಮ್ಗೆ ಹೆಂಗೆ ಚಪಾತಿ ಮಾಡೋದು, ಹಂಗೆ ಮಾಡಿ ಇಟ್ಕೊಳ್ಳಿ ಎಲ್ಲ. ಇದಕ್ಕೊಂಚೂರು ಮಧ್ಯ ಸಾಟಿಗೆ ನಾನಿಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ, ನೀವು ಬೇಕಾದರೆ ಎಣ್ಣೆ ಹಾಕ್ಕೊಳ್ಬೋದು, ಓಕೆನಾ? ಈ ಥರ ಉಂಡೆಗಳೆಲ್ಲ ರೆಡಿ ಮಾಡಿ ಇಟ್ಕೊಂಬಿಡೋಣ. ಸೊ ಯೂಶ್ವಲಿ ಚಪಾತಿ ಮಾಡೋದಾದರೂ ಬೇಜಾರು, ಒಬ್ರಿಗೆ ಇಬ್ರಿಗೆ ಮಾಡ್ಬೋದು, ಎಲ್ಲರಿಗೂ ಮಾಡಬೇಕು ಅಂದರೆ ಅದು ನಿಜವಾಗ್ಲೂ ಬೇಜಾರಾಗುತ್ತೆ. ಈ ಥರ ಒಂಚೂರು ನಾನು ಮೈದಾನೇ ತೊಗೊಳ್ತಿದ್ದೀನಿ. ಮೈದಾ ತೊಗೊಂಡು ಡಸ್ಟ್ ಮಾಡಿಕೊಂಡು ಈ ಥರ ಚಪಾತಿ ಎಲ್ಲ ಹೊಸ್ಕೊಂಬಿಡೋಣ ಬನ್ನಿ ಬೇಗ ಬೇಗ. ಸೊ ಇದಕ್ಕೆ ನಾನು ಕಾಂಬಿನೇಷನಾಗಿ ಏನೂ ಮಾಡಿಲ್ಲ, ಬೇಕಾದ್ರೆ ಉಪ್ಪಿನಕಾಯಿ ಜೊತೆ ತಿನ್ಬೋದು. ಸೊ ಹಾಗೆ ಚೆನ್ನಾಗಿರುತ್ತೆ, ಯಾಕಂದರೆ ಅಷ್ಟು ಸಾಫ್ಟಾಗಿರುತ್ತೆ. ನೀವು ಬೇಕಾದ್ರೆ ಕುರ್ಮಾ ಮತ್ತು ಪಾಲಕ್ ಪನ್ನೀರು ಏನು ಬೇಕಾದ್ರೂ ಗ್ರೇವಿ ಮಾಡ್ಕೊಳ್ಬೋದು. ತುಂಬ ಸಿಂಪಲಾಗಿರೋ ಇವತ್ತು ಪರಾಟ ಅಥವಾ ಚಪಾತಿ ರೆಸಿಪಿ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಹೊಸ್ಕೊಳ್ಬಿಡ್ತೀನಿ, ಓಕೆನಾ? ಎಷ್ಟು ತೆಳ್ಳಗಿರುತ್ತೆ ಅಂದರೆ ನೀವು ಲಟ್ಟಣಿಗೆಲೂ ಅಷ್ಟು ತೆಳ್ಳಕ್ಕೆ ನೀವು ಚಪಾತಿ ಮಾಡೋಕ್ಕಾಗಲ್ಲ, ಅಷ್ಟು ತೆಳ್ಳಗಿರೋ ಚಪಾತಿ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಒಂದೇ ಸೈಜಲ್ಲಿ ಹೊಸ್ಕೊಳ್ತಾ ಇದ್ದೀನಿ. ಎಲ್ಲ ಹೊಸ್ಕೊಂಡು ಒಂದು ತಟ್ಟೆಗೆ ಹಾಕ್ಕೊಂಬಿಡೋಣ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಬಿಟ್ನಾ ನೋಡಿ. ಈಗ ಎಲ್ಲದಕ್ಕೂ ನಾನು ಸ್ವಲ್ಪ ಸ್ವಲ್ಪ ತುಪ್ಪ ಸವರ್ತೀನಿ, ಬೇಕಾದ್ರೆ ಎಣ್ಣೆ ಸವರ್ಕೊಳ್ಳಿ ಅದಕ್ಕೆ. ಇದು ಉಪ್ಪಿನಕಾಯಿ ಜೊತೆ ತಿಂದು ನೋಡಿ, ಈ ಚಪಾತಿ ಸೂಪರಾಗಿರುತ್ತೆ. ಸೊ ನೋಡಿ, ಎಲ್ಲ ಮಾಡಿಕೊಂಡೆ. ನಾನೇನಂದೆ, ಒಂದೇ ಒಂದು ಚಪಾತಿಲಿ ಹತ್ತು ಚಪಾತಿ ತೋರಿಸ್ತೀನಿ ಅಂತ ಹೇಳಿದೆ ಅಲ್ವಾ ನಿಮಗೆ. ನೋಡಿ, ಈಗೆಲ್ಲ ಒಂದ್ರ ಮೇಲೆ ಒಂದು ತುಪ್ಪ ಹಾಕಿ ಚೆನ್ನಾಗಿ ಒಸ್ತು ಅದನ್ನು ಎಷ್ಟು ತೆಳ್ಳಕ್ಕಾಗತ್ತೋ ಅಷ್ಟು ತೆಳ್ಳಕ್ಕೆ ಪ್ಲ್ಯಾಟ್ಫಾರ್ಮ್ ಮೇಲೆ ಹಾಕ್ಕೊಂಡು ಹೊಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಚಪಾತಿ, ಬಾಯಿಗಿಟ್ಟರೆ ಕರ್ಕೋಗುತ್ತೆ, ಅಷ್ಟು ತೆಳ್ಳಕ್ಕಿರುತ್ತೆ. ಪೇಪರ್ ನೋಡಿದ್ದೀರಲ್ಲ, A four size paper, news paper ನೋಡಿದ್ದೀರಾ, ಅಷ್ಟು ತೆಳ್ಳಕ್ಕಿರುತ್ತೆ ಚಪಾತಿ. ನೋಡಿ ಯಾವ ರೀತಿ ಇದೆ ಅಂತ. ಬನ್ನಿ, ಇವಾಗ ಇದನ್ನು ಕಾದಿರೋ ಹೆಂಚು ಮೇಲೆ ಹಾಕ್ತಾಯಿದ್ದೀನಿ. ಹೆಂಚು ಮಾತ್ರ ಚೆನ್ನಾಗಿ ಹೊಗೆ ಬರಂಗೆ ಕಾದಿರಬೇಕು ಫ್ರೆಂಡ್ಸ್. ಬನ್ನಿ, ಅದು ಯಾವ ರೀತಿ ಎಷ್ಟು ತೆಳ್ಳಗೆ ನೋಡಿ, ಹೆಂಗೆ ಪದ್ರ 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 ಬರುತ್ತೆ ನಮ್ಮ ಚಪಾತಿ ಅಂತೂ ಸೂಪರಾಗಿದೆ. ನೀವು ಹತ್ತು ಚಪಾತಿ ಸುಡೋ ಜಾಗದಲ್ಲಿ ಐದು ನಿಮಿಷದಲ್ಲಿ ಅದು ಎಷ್ಟು ತೆಳ್ಳಗೆ ನೋಡಿ, ಒಳ್ಳೆ ಪೇಪರ್ ಇದ್ದಂಗಿದೆ. ಒಬ್ಬರೊಬ್ಬರು ನಾಲ್ಕು ಐದು ತಿಂದ್ಬಿಡ್ತಾರೆ, ಅಷ್ಟು ಸಾಫ್ಟಾಗಿ ಎಷ್ಟು ತೆಳ್ಳಗಿದೆ ಅಂತ. ಸೊ ಇವತ್ತೇ ನಿಮ್ಮ ಮನೇಲಿ ಟ್ರಿಕ್ಸ್ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಇದು ಹೆಸರು ಏನು ಗೊತ್ತಾ? ರುಮಾಲಿ ರೋಟಿ ಅಂತ. ಸೊ ರುಮಾಲಿ ರೋಟಿ ಮಾಡಬೇಕಾದ್ರೆ ಎಷ್ಟು ಕಷ್ಟ ಹೇಳಿ ನೋಡಿ, ಎಷ್ಟು ತೆಳ್ಳಗೆ ಮಾಡಿದ್ದೀನಿ ಅಂತ. ಸೊ ಈ ರೀತಿ ಐಡಿಯಾ ಉಪಯೋಗಿಸ್ಕೊಂಡು ರುಮಾಲಿ ರೋಟಿ ನೀವು ಮಾಡಿ ಎನ್ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಈ ಥರ ಟಿಪ್ಸು ಮತ್ತು ಟ್ರಿಕ್ಸ್ ನಾನು ಹೆಂಗೆ ಯೂಸ್ ಮಾಡಿದೆ ಹಂಗೆ ಯೂಸ್ ಮಾಡಿ ನೋಡಿ. ಎಷ್ಟು ತೆಳ್ಳಗೆ ಬರ್ತಾಯಿದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಏನು ಸೂಪರಾಗಿ ಬರ್ತಿದೆ. ಬಟ್ ತುಂಬ ಬಿಸಿ ಇರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಇಷ್ಟು ತೆಳ್ಳಕ್ಕೆ ನಾವು ಲಟ್ಟಣಿಗೆಲೂ ಸಹ ಲಟ್ಸೋಕ್ಕಾಗಲ್ಲ. ಇವತ್ತೇ ನಿಮ್ಮ ಮನೇಲೆಲ್ಲ ರುಮಾಲಿ ರೋಟಿ ಟ್ರೈ ಮಾಡಿ, ಅಥವಾ ಒನ್ ಇನ್ ಟೆನ್ ಚಪಾತಿ ಅಂತಲೇ ಹೇಳ್ಬೋದು ಇದು ಹೆಸರು, ಓಕೆನಾ? ನೀವು ಯಾವ ಹೆಸರು ಕೊಡ್ತೀರಾ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಪ್ರತಿಯೊಬ್ಬರು ಮನೇಲೂ ಮೂರೊತ್ತು ಚಪಾತಿ ಮಾಡೇ ಮಾಡ್ತಾರೆ. ಸೊ ಈ ಥರ ಟಿಪ್ಸು ಮತ್ತು ಟ್ರಿಕ್ಸ್ ಯೂಸ್ ಮಾಡಿ ನೋಡಿ ನಮ್ಮ ಚಪಾತಿ ಎಷ್ಟು ಬೆಳ್ಳಕ್ಕೆ ಸಾಫ್ಟಾಗಿದೆ ಅಂತ. ಇದನ್ನು ಗೋಧಿ ಹಿಟ್ಟು ಮಲ್ಟಿಗ್ರೇನ್ ಆಟಲ್ಲೂ ಮಾಡ್ಬೋದು. ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ಈ ಟ್ರಿಕ್ಸ್ನ, ಓಕೆನಾ? ಹೋಗ್ಬರ್ಲಾ? Thank you for watching.